ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಬದನೆಕಾಯಿ ಎಣ್ಣೆಗಾಯಿ ಪಲ್ಯ ಮಾಡುವ ವಿಧಾನ ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ಏನೇನು ಪದಾರ್ಥಗಳು ಬೇಕು ಅಂತ ನೋಡೋಣ. ಮೊದಲಿಗೆ ಶೇಂಗಾವನ್ನು ಹುರಿದು ಅದನ್ನು ಸಿಪ್ಪೆ ಎಲ್ಲ ತೆಗೆದು ಮಿಕ್ಸಿಗೆ ಹಾಕಬೇಕು. ಸಿಪ್ಪೆ ತೆಗೆದಾದರೂ ತೆಗಿಬೋದು, ಇಲ್ಲ ಅಂದರೆ ಹಾಗೇನಾದ್ರು ಹಾಕ್ಬೋದು. ಶೇಂಗಾ ಪುಡಿ ಸ್ವಲ್ಪ, ಎಳ್ಳು ಪುಡಿ, ಎಳ್ಳು ಪುಡಿನ ರೆಡಿ ಮಾಡ್ಕೊಂಡಿದ್ದೀವಿ. ಕುರೆಸಾಣಿ ಪುಡಿ ಅಥವಾ ಹುಚ್ಚೆಳ್ಳು ಪುಡಿ ಅಂತ ಅಂತಾರೆ. ಸಾಂಬಾರು ಪುಡಿ, ಕೊಬ್ಬರಿ ಅಥವಾ ಕಾಯಾರು ಹಾಕೋಬೋದು, ಕೊತ್ತಂಬರಿ ಸೊಪ್ಪು, ಬೆಲ್ಲ, ಅರಿಶಿಣ, ಹುಣಸೆ ರಸ, ಒಂದು ಈರುಳ್ಳಿ ಚಿಕ್ಕದಾಗಿ ಹೆಚ್ಚಿರೋದು, ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಬದನೆಕಾಯಿ. ಬದನೆಕಾಯಿ ಈ ಥರ ಹೆಚ್ಚಬೇಕು. ಹೆಚ್ಚಿ ಅದರಲ್ಲಿ ಹುಳ ಐತಾ ಇಲ್ಲ ಅಂತ ನೀರಿಗೆ ಹಾಕಿ ನೋಡಿಬಿಟ್ಟು ನೀರಿಗೆ ಹಾಕಬೇಕು. ಆಮೇಲೆ ನೀರನ್ನ ಇದನ್ನು ಬಸ್ದು ಈ ಥರ ಇಡಬೇಕು. ಈಗ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಸಾಂಬಾರು ಪುಡಿ ಹಾಕಿ, ಮತ್ತು ಎಳ್ಳು ಪುಡಿ. ಎಳ್ಳು ಪುಡಿ ಅದನ್ನೆಲ್ಲ ಮಾಡೋದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಕುರೆಸಣಿ ಪುಡಿ ಇದು ಯಾವ ಥರ ಮಾಡೋದು ಹಾಕಿರ್ತೀನಿ. ಮತ್ತು ಶೇಂಗಾ ಪುಡಿ, ಕೊಬ್ಬರಿ ಮತ್ತು ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿದ್ದು, ಮತ್ತು ಕೊತ್ತಂಬರಿ ಸೊಪ್ಪು, ಅರಿಶಿನ ಒಂದು ಚಮಚ, ಬೆಲ್ಲ. ಬೆಲ್ಲ ನುಣ್ಣಗೆ ಜಜ್ಜಿ ಇಟ್ಟಿರಬೇಕು. ಹುಣಸೆ ರಸ ಹಾಕಿ, ಮತ್ತು ರುಚಿಗೆ ಎಷ್ಟು ತ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಬೇಕು. ಎಣ್ಣೆ ಹಾಕಬೇಕು. ಅದು ಕಲಸೋಷ್ಟು. ಇನ್ನೂ ಅದು ಜಾಸ್ತಿ ಇದಾಗಲಿಲ್ಲ ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೋದು. ಇದು ಗಟ್ಟಿಯಾಗಿದೆ, ಅದಕ್ಕಾಗಿ ನಾವು ನೀರು ಹಾಕ್ತಾಯಿದ್ದೀವಿ. ಈ ಥರ ಬದನೆಕಾಯಿನ ಹೆಚ್ಚಿಟ್ಟಿದ್ವಲ್ಲ, ಅದನ್ನು ಅದರೊಳಗೆ ತುಂಬಬೇಕು ನೀಟಾಗಿ. ಮಸಾಲೆ ಉಳಿದ್ರೂ ಪರವಾಗಿಲ್ಲ, ಅದು ಕುಕ್ಕರ್ಗೆ ಇಡ್ತೀವಲ್ಲ ಆಗ ಅದು ನೀರು ಹಾಕಿ ಸೈಡ್ಗೆ ಹಾಕೊಂಡ್ರೆ ರಸ ಇರುತ್ತೆ. ಅನ್ನಕ್ಕೆ ಬೇಕಾದ್ರೆ ನೆಂಚ್ಕೋಬೋದು. ಈ ಥರ ತುಂಬಿ ಒಂದು ಪ್ಲೇಟಿಗೆಲ್ಲ ಜೋಡಿಸ್ಕೋಬೇಕು.
ಎಲ್ಲ ತುಂಬಿಟ್ಕೊಂಡ್ಮೇಲೆ ಒಗ್ಗರಣೆಗೆ ಹಾಕಬೇಕು ಕುಕ್ಕರಲ್ಲಿ. ಈಗ ಒಗ್ಗರಣೆಗೆ ಹಾಕ್ತಾಯಿದ್ದೀವಿ. ಕುಕ್ಕರ್ ಸ್ವಲ್ಪ ಬಿಸಿ ಆದಮೇಲೆ ಎಣ್ಣೆ ಸ್ವಲ್ಪ, ಅದಕ್ಕೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಅದನ್ನು ಸ್ವಲ್ಪ ಚಟಪಟ ಅಂತ ಸಿಡಿದ್ಮೇಲೆ ಹೆಚ್ಚಿಟ್ಟಿದ್ವಲ್ಲ ಅದು ಮೆಣಸಿನ್ಕಾಯಿ, ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಅದೊಂದು ಸ್ವಲ್ಪ ಇದಾದಮೇಲೆ ಫ್ರೈ ಆದಮೇಲೆ ಈರುಳ್ಳಿ ಹಾಕೋಬೇಕು. ಈರುಳ್ಳಿ ಬ್ರೌನ್ ಕಲರ್ ಬರೋವರೆಗೆ ಫ್ರೈ ಮಾಡಬೇಕು. ಇದಾದಮೇಲೆ ತುಂಬಿಟ್ಟಿದ್ವಲ್ಲ ಬದನೆಕಾಯಿ, ಇದೆಲ್ಲ ಫ್ರೈ ಆದಮೇಲೆ ಬದನೆಕಾಯಿ ಎಲ್ಲ ನೀಟಾಗಿ ಕುಕ್ಕರಿಗೆ ಜೋಡಿಸ್ಬೇಕು. ಇದು ಕರಿಬೇವು, ಹೀಗೆ ಜೋಡಿಸಿಟ್ಟಿದ್ವಲ್ಲ ಈ ಥರ ನಿಧಾನಕ್ಕೆ ಕೈ ಸುಟ್ಕೊಬಿಡ್ತೀರ, ಹುಷಾರಾಗಿ ಇಡಬೇಕು. ಹಂಗಿಡೋಕ್ಕಾಗಲಿಲ್ಲ ಅಂದರೆ ಸ್ಟವ್ ಸ್ಟವ್ ಆಫ್ ಮಾಡಿ ಕುಕ್ಕರ್ನ ಕೆಳಗಿಳಿಸಿ ನಿಧಾನಕ್ಕೆ ಇಡಬೇಕು. ಅದು ಮಸಾಲೆ ಉಳಿದಿತ್ತಲ್ಲ ಅದಕ್ಕೆ ಬೇಕಾದರೆ ನೀರು ಹಾಕಿ ಸೈಡ್ಗೆ ಹಾಕಿ ಸೈಡಿಗೆ ನೀರು ಹಾಕಬೇಕು, ಅದ್ರ ಮೇಲೆ ಹಾಕ್ಬಾರ್ದು. ಆ ಮಸಾಲೆ ಅನ್ನಕ್ಕೆಲ್ಲ ಕಲಿಸ್ಕೋಬೋದು. ಈ ಥರ ಹಿಂಗೆ ನೀರು ಹಾಕಿ ಕಲಿಸ್ಕೊಂಡು ಮಸಾಲೆನ ಈ ಥರ ಸೈಡಿಗೆ ಬಿಡಬೇಕು. ನಮಗೆ ರಸ ಜಾಸ್ತಿ ಬೇಕು ಅಂತ ಅಂದರೆ ಸ್ವಲ್ಪ ನೀರು ಹಾಕ್ಬೋದು.
ಅದಾದಮೇಲೆ ಕುಕ್ಕರ್ ಮುಚ್ಚ ಕುಕ್ಕರಿನ ಮುಚ್ಚಳಕ ಮುಚ್ಚಿ ಎರಡು ವಿಷಲ್ ಕೂಗಿಸಿ. ಈಗಾಗಿದೆ ನೋಡಿ, ಮಸಾಲೆ ಎಲ್ಲ ಒಂದಾಗಿದೆ. ಸ್ವಲ್ಪ ಗೂರಾಡ್ಬೋದು. ರೊಟ್ಟಿ, ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ರಸ ಇದ್ದರೆ ಅನ್ನಕ್ಕೆಲ್ಲ ಯೂಸ್ ಮಾಡ್ಬೋದು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.